ಯಡಿಯೂರಪ್ಪ ಕುಟುಂಬಕ್ಕೆ ಇನ್ನೆಷ್ಟು ಬಲಿ ಬೇಕು? ಬಿಜೆಪಿಯಲ್ಲಿ ಎದ್ದಿದೆ ಯತ್ನಾಳ್ ಪರವಾದ ಪ್ರಶ್ನೆ.
ಮೊದಲನೇದಾಗಿ ಸನ್ಮಾನ್ಯ ಯತ್ನಾಳ್ ಅವರ 6 ವರ್ಷದ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಪಕ್ಷದಲ್ಲಿರ್ತಕ್ಕಂಥ ಅನೇಕ ಕಾರ್ಯಕರ್ತ ಬಂಧುಗಳಿಗೆ ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ನೋವನ್ನ ತಂದಿದೆ.
ಕರ್ನಾಟಕ ಬಿಜೆಪಿ ಅಂದ್ರೆ ಅದು ಕೇವಲ ಯಡಿಯೂರಪ್ಪ ಒಬ್ರೇನಾ? ಅವರಿಗೋಸ್ಕರ ಇಡೀ ಪಕ್ಷ ಬಲಿಯಾಗಬೇಕಾ? ಯಡಿಯೂರಪ್ಪನವರನ್ನ ಎದುರು ಹಾಕಿಕೊಳ್ಳುವ ಶಕ್ತಿ ಬಿಜೆಪಿ ಹೈಕಮಾಂಡ್ಗೂ ಇಲ್ವಾ? ಯಡಿಯೂರಪ್ಪನವರ ವಿರುದ್ಧ ನಿಂತವರೆಲ್ಲ ಪಕ್ಷದಲ್ಲಿ ಕಡೆಗಣಿಸಲ್ಪಡ್ತಾರಾ ಅಥವಾ ಉಚ್ಚಾಟನೆಯಾಗ್ತಾರಾ? ಯಡಿಯೂರಪ್ಪನವರ ಹೊರತಾಗಿ ರಾಜ್ಯದಲ್ಲಿ ಬಿಜೆಪಿ ಅಸ್ತಿತ್ವವೇ ಇಲ್ವಾ? ಯತ್ನಾಳ್ ಅವರಿಂದ ಹಿಡ್ಕೊಂಡು ಈಶ್ವರಪ್ಪನವರ ತನಕ ಎಲ್ಲರೂ ಬೇಸತ್ತಿದ್ದು ಯಡಿಯೂರಪ್ಪನವರ ಕುಟುಂಬ ರಾಜಕಾರಣಕ್ಕೆ ಮಾತ್ರ ತಾನೆ. ಯಡಿಯೂರಪ್ಪನ ಕುಟುಂಬದ ಹಿಡಿತಕ್ಕೆ ನಲುಗಿದ ಪಕ್ಷದಿಂದ ಅದೆಷ್ಟು ನಾಯಕರು ತರಗೆಲೆಯಂತೆ ಉದುರಿ ಹೋಗಿದ್ದಾರೆ. ಇದೀಗ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯ ನಂತರ ರಾಜ್ಯ ಬಿಜೆಪಿಯಲ್ಲಿ ಇಂತಹ ಅನೇಕ ಪ್ರಶ್ನೆಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಈಗಾಗಲೇ ಕೆಲವು ಬಿಜೆಪಿ ನಾಯಕರು ಯತ್ನಾಳ್ ಬೆಂಬಲಕ್ಕೆ ನಿಲ್ಲೋದಾಗಿ ಘೋಷಣೆ ಮಾಡಿದ್ದಾರೆ. ಅನೇಕ ಜನ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಮೇಲೆ ಅಸಮಾಧಾನ ಇದ್ರೂ ಪಕ್ಷದ ರಾಜಕಾರಣಕ್ಕೆ ಸಹಿಸಿಕೊಂಡು ಹೋಗ್ತಿದ್ದಾರೆ ಅನ್ನೋದು ಸುಳ್ಳಲ್ಲ.
ಈಗ ಸನ್ಮಾನ್ಯ ಯತ್ನಾಳ್ರು ಅವರೇನು ಸಣ್ಣ ಮನುಷ್ಯ ಅಲ್ಲ, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು, ಒಬ್ಬ ಪ್ರಭಾವಿ ನಾಯಕರು. ಅವರು ಹಿಂದಿನಿಂದಲೂ ಕೂಡ ಆ ಒಂದು ಪಕ್ಷದ ಇದಕ್ಕೆ ಆಗಾಗ ತೊಂದರೆ ಮಾಡ್ತಾ ಇದ್ದದನ್ನು ನಾವು ಕಂಡಿದ್ದೀವಿ. ಒಮ್ಮೆ ಅವರನ್ನು ಸಸ್ಪೆಂಡ್ ಮಾಡಿದ್ದೆವು, ಪಾರ್ಟಿಯಿಂದ ಹೊರಗೆ ಹೋದ್ರು, JDSಗೆ ಹೋಗಿ ಬಂದರು. ಅದರ ನಂತರ ಆದರೂ ಅವರು ಸರಿದಾರಿಯಲ್ಲಿ ಇರಬೇಕಾಗಿತ್ತಲ್ಲ.
ಆದರೆ ಅಸಲಿ ದುರಂತ ಏನಪ್ಪಾ ಅಂದ್ರೆ ರಾಜ್ಯದಲ್ಲಿ ಯಡಿಯೂರಪ್ಪನವರಿಗೆ ಪರ್ಯಾಯವಾಗಿ ಪಕ್ಷವನ್ನ ಮುನ್ನಡೆಸುವ ಮತ್ತೊಬ್ಬ ನಾಯಕ ಇಲ್ಲವೇ ಇಲ್ಲ. ಹಾಗಾಗಿ ಇವತ್ತಿಗೂ ಹೈಕಮಾಂಡ್ ಯಡಿಯೂರಪ್ಪನವರನ್ನ ಬಿಟ್ಟು ಕರ್ನಾಟಕದಲ್ಲಿ ರಾಜಕೀಯ ಮಾಡುವ ಧೈರ್ಯ ಮಾಡ್ತಾ ಇಲ್ಲ. ಯಡಿಯೂರಪ್ಪನವರ ಕಾರಣಕ್ಕೆ ಪಕ್ಷದಿಂದ ಹೊರಗೆ ಹೋದವರು ಪಕ್ಷದೊಳಗಿದ್ದು ಮೂಲೆ ಗುಂಪಾದವರ ಪಟ್ಟಿ ದೊಡ್ಡದಿದೆ. ಯತ್ನಾಳ್ ಈ ಸಾಲಿಗೆ ಹೊಸದಾಗಿ ಸೇರಿದ್ದಾರೆ ಅಷ್ಟೇ. ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಯಡಿಯೂರಪ್ಪನವರ ಸಮಕಾಲೀನರಾಗಿದ್ದಂತಹ ಈಶ್ವರಪ್ಪನವರನ್ನ ಪಕ್ಷದಿಂದ ಹೊರಗೆ ಹೋಗುವ ಹಾಗೆ ಮಾಡಲಾಯಿತು. ಇದಕ್ಕೆ ನೇರ ಕಾರಣ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣ ಅನ್ನೋದು ಕಣ್ಣಿಗೆ ರಾಚುವಂತಹ ವಿಚಾರ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನವರಿಗೆ ವಯಸ್ಸಾಯಿತು ಅನ್ನೋ ಕಾರಣಕ್ಕೆ ಪಕ್ಷ ಟಿಕೆಟ್ ಕೊಟ್ಟಿಲ್ಲ. ಇದೇ ಸಮಯದಲ್ಲಿ ಯಡಿಯೂರಪ್ಪ ನಿವೃತ್ತರಾದರೂ ಅವರ ಮಗ ವಿಜಯೇಂದ್ರನಿಗೆ ಟಿಕೆಟ್ ಕೊಟ್ಟರೆ ಹೊರತು ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ಕೊಡಲಿಲ್ಲ. ವಂಶ ಪಾರಂಪರ್ಯ ರಾಜಕಾರಣ ಮಾಡಬಾರದು ಅಂದ್ರೆ ಅದು ಯಡಿಯೂರಪ್ಪನವರಿಗೂ ಅನ್ವಯಿಸಬೇಕಾಗಿತ್ತು.
ಸಾಲದಕ್ಕೆ ಮತ್ತೊಬ್ಬ ಮಗ ಅದಾಗಲೇ ಲೋಕಸಭಾ ಸದಸ್ಯನೂ ಆಗಿದ್ದ. ಇಷ್ಟಾದ್ರೂ ಈಶ್ವರಪ್ಪ ಸಹಿಸಿಕೊಂಡು ಲೋಕಸಭಾ ಚುನಾವಣೆಯಲ್ಲಾದರೂ ಮಗನಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ರು. ಅದು ಕೂಡ ಶಿವಮೊಗ್ಗದಲ್ಲಿ ಈಗಾಗಲೇ ಯಡಿಯೂರಪ್ಪನವರ ಕುಟುಂಬ ಸಾಮ್ರಾಜ್ಯ ಇರೋದ್ರಿಂದ ಈಶ್ವರಪ್ಪನವರ ಮಗ ಶಿವಮೊಗ್ಗ ಬಿಟ್ಟು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಆರಂಭಿಸಿದ್ರು. ಆದರೆ ಯಡಿಯೂರಪ್ಪನವರಿಗೆ ಈಶ್ವರಪ್ಪನವರ ಕುಟುಂಬದ ಮೇಲೆ ಅದೇನು ದ್ವೇಷವೋ ಗೊತ್ತಿಲ್ಲ. ಹೈಕಮಾಂಡ್ ಮೇಲೆ ಒತ್ತಡ ತಂದು ರಾಜಕೀಯ ಸಾಕು ಅಂತ ಸೈಲೆಂಟ್ ಆಗಿದ್ದ ಬೊಮ್ಮಾಯಿಯವರನ್ನ ಬಲವಂತವಾಗಿ ಕರೆದು ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೊಡಿಸ್ತಾರೆ. ಇಷ್ಟಕ್ಕೂ ಬೊಮ್ಮಾಯಿ ಅದಾಗಲೇ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದು ಶಾಸಕರು ಕೂಡ ಆಗಿದ್ರು. ಅಲ್ಲಿಗೆ ರಾಜೀನಾಮೆ ಕೊಡಿಸಿ ಈಶ್ವರಪ್ಪನವರ ಮಗನ ಟಿಕೆಟ್ ತಪ್ಪಿಸುವಂತಹ ರಾಜಕೀಯ ನಿಜಕ್ಕೂ ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಅವರಿಗೆ ಬೇಕಾಗಿತ್ತಾ? ಕೊನೆಗೂ ಸಹನೆ ಮೀರಿ ಈಶ್ವರಪ್ಪ ಬಿಜೆಪಿಯ ನಂಟು ಕಳೆದುಕೊಳ್ಳುವಂತಾಯಿತು. ಇದೇ ಯಡಿಯೂರಪ್ಪನವರ ಕಾರಣಕ್ಕೆ ಅನಂತಕುಮಾರ್ ಕೊನೆಗೂ ಮುಖ್ಯಮಂತ್ರಿಯಾಗದೆ ತೀರ್ಕೊಂಡ್ರು. ಇನ್ನು ಅನಂತಕುಮಾರ್ ಹೆಗಡೆ, ನಳಿನ್ ಕುಮಾರ್ ಕಟೀಲ್, ಸಿಟಿ ರವಿ ಅಂಥವರು ತೀರಾ ಯಡಿಯೂರಪ್ಪನವರ ಪಾಳೆಯದಲ್ಲಿ ಗುರುತಿಸಿಕೊಳ್ಳದ ಕಾರಣ ಸರಿಯಾದ ಸಮಯದಲ್ಲಿ ಅವಕಾಶಗಳನ್ನು ಕಳೆದುಕೊಳ್ಳುವಂತಾಗಿದ್ದು ಸುಳ್ಳಲ್ಲ. ಸದಾನಂದ ಗೌಡರು ಕೂಡ ಇಂದು ನೇಪಥ್ಯಕ್ಕೆ ಸರಿದಿದ್ರೆ ಅದು ಯಡಿಯೂರಪ್ಪ ಕುಟುಂಬದ ಕೃಪಾಕಟಾಕ್ಷವೇ. ಆದರೆ ಇಲ್ಲಿ ಸದಾನಂದ ಗೌಡರದ್ದು ತಪ್ಪಿದೆ. ನಂಬಿ ಮುಖ್ಯಮಂತ್ರಿ ಪಟ್ಟ ಕೊಟ್ಟಾಗ ಸದಾನಂದ ಗೌಡರು ಆ ನಂಬಿಕೆಯನ್ನ ಉಳಿಸ್ಕೊಳ್ಳದೆ ಹೋಗಿದ್ದು ಕಾರಣ. ಅಂದ್ರೆ ಪಕ್ಷದಲ್ಲಿ ಇದ್ರೂ ಯಡಿಯೂರಪ್ಪನವರ ವಿರುದ್ಧವಾಗಿ ಹೋದ್ರೆ ಅಂಥವರ ರಾಜಕೀಯ ಅವಸಾನ ಗ್ಯಾರಂಟಿ ಅನ್ನೋದಕ್ಕೆ ಸದಾನಂದ ಗೌಡರ ನಗು ನಿಂತಿದ್ದೇ ಸಾಕ್ಷಿ. ಇದೇ ರೀತಿ ಜಗದೀಶ್ ಶೆಟ್ಟರ್ ಹಾಗೂ ಪ್ರಹ್ಲಾದ್ ಜೋಶಿ ಕೂಡ ಬಲಿ ಪಶುಗಳ ಪಟ್ಟಿಯ ಶಿಶುಗಳೇ. ಉಳಿದಂತೆ ಸಿಟಿ ರವಿ, ಬಿಎಲ್ ಸಂತೋಷ್, ಪ್ರತಾಪ್ ಸಿಂಹ ಮೊದಲಾದವರು ಕೂಡ ಅಪ್ಪ ಮಗನ ಹಿಡಿತದಿಂದ ನಲುಗಿ ನೊಂದವರೇ. ಇದೀಗ ಯತ್ನಾಳ್ ಈ ಲಿಸ್ಟ್ಗೆ ಹೊಸದಾಗಿ ಎಂಟ್ರಿಯಾಗಿದ್ದಾರೆ. ಇನ್ನು ಯಡಿಯೂರಪ್ಪ ಬಿಜೆಪಿಗೆ ಏನೂ ಕೊಡುಗೆ ಕೊಟ್ಟಿಲ್ವಾ ಅಂತ ಕೇಳಿದ್ರೆ ಬೇಕಾದಷ್ಟು ಕೊಟ್ಟಿದ್ದಾರೆ ಅಂತ ಹೇಳಲೇಬೇಕು. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ರೆ ಅದರಲ್ಲಿ ಸಿಂಹ ಪಾಲು ಯಡಿಯೂರಪ್ಪನವರದ್ದೇ, ಇದರಲ್ಲಿ ಅನುಮಾನವೇ ಇಲ್ಲ. ಹಾಗಂತ ಯಡಿಯೂರಪ್ಪ ಸೆಕೆಂಡ್ ಲೈನ್ ನಾಯಕರನ್ನ ಬೆಳೆಯಲು ಬಿಡದೆ ಮಾಡಿದಂತಹ ಸ್ವಾರ್ಥ ರಾಜಕಾರಣ ಅದಕ್ಕಿಂತ ದೊಡ್ಡದು. ಕೊನೆಗೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಡಿಯೂರಪ್ಪನವರ ಮಗನನ್ನೇ ಕೂರಿಸುವಂತಹ ಹೀನ ಪರಿಸ್ಥಿತಿ ಬಂದಿತ್ತು ಅಂದ್ರೆ ಬಿಜೆಪಿ ಹೈಕಮಾಂಡ್ ಗಂಭೀರವಾಗಿ ಯೋಚನೆ ಮಾಡಬೇಕಾದಂತಹ ವಿಚಾರ. ಮುಂದೆಯೂ ಕೂಡ ಯತ್ನಾಳ್ ನೇತೃತ್ವದಲ್ಲಿ ನೊಂದವರ ಸಂಘ ತಿರುಗಿ ನಿಂತ್ರೆ ಅದನ್ನ ನಿಭಾಯಿಸಿ ಪಕ್ಷವನ್ನ ಗೆಲ್ಲಿಸುವ ಶಕ್ತಿ ವಿಜಯೇಂದ್ರನಿಗಂತೂ ಇಲ್ಲ. ಇನ್ನು ಮೋದಿ ಹೆಸರು ಮುಂದೆಯೂ ಕೂಡ ಮ್ಯಾಜಿಕ್ ಮಾಡುತ್ತೆ ಅಂತ ನಂಬ್ಕೊಂಡಿದ್ರೆ ಅದು ವಿಧಾನಸಭಾ ಚುನಾವಣೆಗೆ ನಯಾ ಪೈಸೆಯಷ್ಟೂ ಕೆಲಸಕ್ಕೆ ಬರೋದಿಲ್ಲ. ಕುಟುಂಬ ರಾಜಕಾರಣಕ್ಕೆ ಜೆಡಿಎಸ್ ಬಲಿಯಾಗಿದ್ದನ್ನ ಕಣ್ಣಾರೆ ನೋಡಿಯೂ ಅದನ್ನ ಪುಂಖಾನುಪುಂಖವಾಗಿ ಟೀಕೆ ಮಾಡಿಯೂ ಯಡಿಯೂರಪ್ಪ ಮತ್ತದೇ ಅಪ್ಪ ಮಕ್ಕಳ ರಾಜಕೀಯ ಮಾಡ್ತಿರೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಗೆ ಹೈಕಮಾಂಡ್ ಬಳಿಯೂ ಸದ್ಯಕ್ಕೆ ಉತ್ತರ ಇಲ್ಲ ಅನ್ನೋದಂತೂ ಸತ್ಯ.